ಮಹಾನ್ ದಾಸೋಹಿ ಶರಣಬಸವೇಶ್ವರ ಸಂಸ್ಥಾನದ 8ನೇ ಪೀಠಾಧಿಪತಿ ಶರಣಬಸಪ್ಪ ಅಪ್ಪ ಲಿಂಗೈಕ್ಯರಾದಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಭಕ್ತರು ಇವತ್ತಿಗೂ ಕೂಡ ದೇವಸ್ಥಾನಕ್ಕೆ ಹರಿದು ಬರ್ತಾ ಇರುವಂಥದ್ದು. ಶರಣಬಸಪ್ಪ ಅಪ್ಪ ಅವರ ಏನು ಗದ್ದುಗೆಯನ್ನು ದರ್ಶನ ಪಡೆಯೋದಕ್ಕೆ ಮುಂದಾಗಿರುವಂಥದ್ದು. ನನ್ನ ಹಿಂಭಾಗದಲ್ಲಿ ಇರುವಂಥದ್ದು ಗದಗ್ನಿಂದ ಬಂದಿರುವಂಥ ಒಂದಷ್ಟು ಭಕ್ತರು ಕೂಡ ಇರುವಂಥದ್ದು. ಭಜನಾ ಮಂಡಳಿಯ ಜೊತೆಗೆ ಗದಗ್ ಜಿಲ್ಲೆಯ ದುರ್ಗಾದೇವಿಯ ಭಜನಾ ಮಂಡಳಿ ತಂಡ ಏನಿದೆ, ಆ ಒಂದು ತಂಡ ಬಂದು ಇವತ್ತು ಶರಣಬಸವೇಶ್ವರರ ದರ್ಶನ ಮಾಡಿ ಅದಾದ ಬಳಿಕ ಶರಣಬಸಪ್ಪ ಅಪ್ಪ ಗದ್ದುಗೆಯ ಮುಂಭಾಗದಲ್ಲಿ ಭಜನೆ ಮಾಡುವಂಥ ಕೆಲಸ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಅವರ ಜೊತೆಗೆ ಓರ್ವ ಬಾಲಕ ಕೂಡ ಬಂದಿರುವಂಥದ್ದು. ಆತ ಕೂಡ ಏನು ಕೈಯಲ್ಲಿ ಶರಣಬಸವೇಶ್ವರರ ಫೋಟೋವನ್ನು ಹಿಡ್ಕೊಂಡು ನಿಂತಿರುವಂಥದ್ದು. ನೇರವಾಗಿ ನಾನು ಅವರನ್ನು ಮಾತಾಡಿಸುವಂಥ ಕೆಲಸಕ್ಕೆ ಮುಂದಾಗ್ತೀನಿ. ಸರ್, ಎಲ್ಲಿಂದ ಬಂದಿರುವಂಥದ್ದು ತಾವು, ಏನಕ್ಕೆ ಬಂದಿರುವಂಥದ್ದು ಈಗ?
ಸರ್, ನಾವು ಇವಾಗ ಗದಗ ಜಿಲ್ಲಾ ಮುಳಗುಂದ ಗ್ರಾಮದಿಂದ ಬಂದಿರ್ತೇವೆ. ಅಂಬೇಡ್ಕರ್ ನಗರ ದುರ್ಗಾದೇವಿ ಭಜನಾ ಸಂಘದ ವತಿಯಿಂದ ನಾವು ಬರ್ಬೇಕಂತ ಹಮ್ಮಿಕೊಂಡಿದ್ವಿ. ನಿನ್ನೆ ಬರೋಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಹೋಗಿ ಬರೋಕ್ಕೆ ಒಂದು ದಿನ ಬೇಕಾಗತ್ತೆ. ಆದ ಕಾರಣ ನಾವೆಲ್ಲರೂ ಮತ್ತು ನಮ್ಮ ಬಡವ ಕುಟುಂಬ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗಿರ್ತಾರೆ. ಆದ ಕಾರಣ ದಡ ನಾವು ಎಲ್ಲರೂ ಕೂಡ್ಕೊಂಡು ಬರೋಕ್ಕಾಗಲಿಲ್ಲ. ಇವತ್ತಾದರೂ ನಮ್ಮ ಅಜ್ಜವ್ರಿಗೆ ಒಂದು ಸ್ವಲ್ಪ ನಮ್ಮ ಭಕ್ತಿ ಭಾವನೆ ಅವ್ರಿಗೆ ತಿಳಿಸ್ಕೊಂಡು ಅವ್ರಿಗೆ ಅವ್ರ ಮೂಲಕ ಒಂದು ಶ್ರದ್ಧೆಯನ್ನು ಪಡ್ಕೊಂಡು ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ನಾವು ಭಜನೆ ತೊಗೊಂಡು ಅಲ್ಲಿದ್ದರೆ ಇಲ್ಲಿವರೆಗೆ ಬಂದಿರ್ತೇವೆ ಸರ್.
ಹೆಂಗೆ ಬಂದ್ರಿ ಸರ್ ಈಗ?
ಇವಾಗ ನಾವು ಒಂದು ಗಾಡಿ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮಲ್ಲೇ ಇರೋಂಥದ್ದು ಒಂದು ಗಾಡಿಗಳಿದ್ದಾವೆ. ಆ ಗಾಡಿ ತೊಗೊಂಡು ಎಲ್ಲರೂ ನಾವು ಸಂಘದ ವತಿಲಿದ್ದರೆ ಆಯಿತು, ಅವ್ರವ್ರ ವೈಯಕ್ತಿಕ ಆಯಿತು, ಅವ್ರವ್ರ ದುಡ್ಡು ಖರ್ಚು ಮಾಡಿಕೊಂಡು ಬಂದು ಒಂದು ಅಜ್ಜನ ಸೇವೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲೇ ಬಂದು ಒಂದು ಪದಗಳನ್ನು ಹಾಡಿ ಹೋಗಿ ಒಂದು ನಮಗೆ ಶಾಂತಿ ಸಿಗ್ತೈತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಇಲ್ಲಿ ಬಂದಿರ್ತೀವಿ. ಪ್ರತಿ ವರ್ಷವೂ ನಾವು ಎಲ್ಲೆಲ್ಲೋ ಹೋಗ್ತಾ ಇರ್ತೀವಿ, ಬಟ್ ಈ ವರ್ಷ ಇಲ್ಲಿ ಬಂದಿರೋದು. ಆದ ಕಾರಣ ಇದು ನಮ್ಗೆ ದುಃಖದಕರ ಸಂಗತಿ ಆಗಿಬಿಡ್ತು. ನಿನ್ನೆ ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಬಂದು ನಾವು ಅವ್ರಿಗೆ ಶಾಂತಿಯನ್ನು ಅರ್ಪಿಸಿಕೊಂಡು ಅವ್ರ ನೆಮ್ಮದಿಯನ್ನು ನಾವು ತಗೊಂಡು ನಮ್ಮ ಸುಖ ದುಃಖಗಳನ್ನು ಅವ್ರ ಮುಂದೆ ನಮ್ಮ ಭಜನೆ ಸಂಘದ ವತಿಯಿಂದ ಹಂಚಿಕೊಂಡು ಹೋಗ್ಬೇಕಂತಂದು ಶಾಂತಿ ಕೋರ್ಬೇಕಂತಂದು ನಾವು ಬಂದಿರೋದು ಸರ್.
ಮತ್ತೊಬ್ಬರು ಕೂಡ ಇದ್ದಾರೆ, ಅವರನ್ನು ಮಾತಾಡ್ತೀನಿ. ಸರ್, ಈಗ ನಿನ್ನೆ ದರ್ಶನಕ್ಕೆ ಬರ್ಬೇಕಂತ ಅಂದ್ಕೊಂಡ್ರೆ ಆಗಿರ್ಲಿಲ್ವಾ, ಹೇಗೆ ಅಂತೇಳಿ?
ಸರ್, ಅದು ನಮ್ಗೆ ಆ್ಯಕ್ಚುಲಿ ರೆಡಿಯಾಗಿ ಎಲ್ಲ ರೆಡಿ ಆಗಿದ್ವಿ ಸರ್. ಅದು ಬೇರೆ ಕಾರಣ ಅಲ್ಲಿ ಒಂದು ಸ್ವಲ್ಪ ಇದಕ್ಕೆ ಮಠಕ್ಕೆ ಹೋಗಿದ್ವಿ ಸರ್. ಆ ಮಠಕ್ಕೆ ಹೋಗಿ ಕಾರಣಕ್ಕಾಗಿ ನಾವು ಬರಲಿಲ್ಲ. ಸೊ ಅಜ್ಜಾರು ಆಶೀರ್ವಾದ ತೊಗೋಬೇಕಂತ ಭಾಳ ಹೆಮ್ಮೆ ಐತೆ ಸರ್. ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಗುರುವಾರ ಬರ್ಲಿಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು. ಅದು ತಪ್ಪು ಹೋಗ್ಬಿಡ್ತು. ಇಲ್ಲಾಂದ್ರೆ ಅಜ್ಜಾರು ನಮ್ಗೆ ಅದು ಸಿಗ್ತಿತ್ತು ಸರ್. ಅವ್ರು ಲಿಂಗೈಕ್ಯರಾಗಿದ್ದು ಸಿಗ್ತಿತ್ತು ನಮ್ಗೆ. ಸೊ ಯಾವಾಗೂ ಅಂದ್ಕೊಂಡಿದ್ವಿ ಸರ್ ನಾವು ಬರ್ಬೇಕಂತೇಳಿ. ಅದೆಲ್ಲೆಲ್ಲಿ ಹೋಗಿ ಬಂದ್ವಿ, ಇಲ್ಲಿ ಅಜ್ಜಾರ ಆಶೀರ್ವಾದ ಪಡ್ಕೋಬೇಕಂತಿತ್ತು. ಅದೆಷ್ಟೋ ತ್ರಾಸಾಗಲಿ ಬಂದೀವಿ ಸರ್. ಅಜ್ಜಾರ ಆಶೀರ್ವಾದ ಪಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ವಿ. ಗದಗ ಜಿಲ್ಲಾ ಮುಳುಗುಂದ ಗ್ರಾಮ.
ಅಲ್ಲ, ಮೊದಲೇನಾದರೂ ಬಂದಿದ್ರಾ ನೀವು ಇಲ್ಲಿಗೆ?
ಮೊದಲು ಇದೇ ಫಸ್ಟ್ ಟೈಮ್ ಸರ್, ಇದೇ ಫಸ್ಟ್ ಟೈಮ್ ಸರ್ ಬಂದಿದ್ದು. ಉಳ್ವಿ ಅಲ್ಲಿ ಆ ಕಡೆ ಧರ್ಮಸ್ಥಳ ಎಲ್ಲ ಹೋಗಿದ್ವಿ ಸರ್. ಇಲ್ಲಿ ಬಂದಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಸರ್ ಬಂದಿದ್ದು. ಈಗ ನಿನ್ನೆ ಬಂದಿದ್ರೆ ಅಜ್ಜಾರು ನಮ್ಗೆ ಲಿಂಗೈಕ್ಯರಾಗಿದ್ದು ಅದು ಅವಕಾಶ ನಮ್ಗೆ ಸಿಗ್ತಿತ್ತೇನೋ ಅಂತ ನಮ್ಗೆ ಅನ್ಸತ್ತೆ ಸರ್.
ಮತ್ತೊಬ್ರು ಏನು ಹೇಳ್ತೀರಿ ಈಗ ಶರಣಬಸಪ್ಪ ಅಪ್ಪವ್ರ ಬಗ್ಗೆ?
ಏನಂಗೆ ಮಾತಾಡೋಕ್ಕಾಗಲ್ಲ ಸರ್. ಹ್ಞೂ,
ಮತ್ತೊಬ್ರು ಇದ್ದಾರೆ, ಸೊ ಅವರನ್ನ ಮಾತಾಡಿಸ್ತೀನಿ. ಸರ್, ಈಗ ತಾವು ಕೂಡ ಗದಗಿನ ಬಂದಿರಿ, ಈ ಶರಣಬಸಪ್ಪ ಅಪ್ಪ ಅವ್ರ ಬಗ್ಗೆ ಕೂಡ ಏನು ಹೇಳ್ತೀರಿ ಅಂತ?
ನೋಡಿ ಸರ, ನಿನ್ನೆ ಬರ್ಬೇಕಂತ ನಾವು ಎಲ್ಲರೂ ನಮ್ಮ ಸಂಘ ವತಿಲಿದ್ದ ಹುಡ್ರು ಭಾಳ ದುಃಖದ ಸಮಸ್ಯೆಲಿದ್ದ ಇದಾತು. ಇದನ್ನು ತಿಳ್ಕೊಂಡು ನಾವು ಅಪ್ಪರ ಲಿಂಗದೊಳಗೆ ಆಗ್ಯಾರ ಅನ್ನೋದು ತಿಳ್ಕೊಂಡು ಎಲ್ಲರೂ ನಮ್ಮ ಹುಡುಗರು ಆತು, ನಾವು ಆತು, ನನ್ನ ಗುಲ್ಬರ್ಗ ಕ್ಷೇತ್ರದ ಜನತೆ ಆತು, ಭಾಳ ದುಃಖದ ಸಮಸ್ಯೆ ಒಳಗೆ ಇದನ್ನು ಮಾಡಿದರು. ಆದರೂ ನಾವು ಬರ್ಬೇಕಂತ ಎಷ್ಟೋ ಪ್ರಯತ್ನ ಮಾಡಿದ್ವಿ. ಮೊನ್ನೆ ರಾತ್ರಿನ ಬಿಡ್ಬೇಕಂತ ಮಾಡಿದ್ವಿ. ಕಾರಣಾಂತರ ಮಳೆ ಕಾರಣಾಂತರದಿಂದ ನಮಗೆ ಗಾಡಿಂದು ಒಂದು ಸ್ವಲ್ಪ ಇದಾಗಲಿಲ್ಲ, ಅನುಕೂಲತೆ ಆಗಲಿಲ್ಲ. ಹಾಗಾಗಿ ಮತ್ತೆ ಇಲ್ಲ, ನಾಳೆ ಬೆಳಿಗ್ಗೆರ ಹೋಗಿ ಮುಟ್ಟೋಣ ಅಂತಂದು ನಿನ್ನೆ ನನ್ನ ಯುವಕ ಮಂಡಳ ಸಂಘನವರು ಎಲ್ಲರೂ ಹೇಳಿದರು. ಆ ಸಂಬಂಧ ಹಂಗೆ ನಡಿಪ ಶ್ರದ್ಧಾಂಜಲಿ ಕಾರ್ಯಕ್ರಮನ ಮಾಡ್ಕೊಂಬರೋನು, ಅವ್ರಿಗೆ ಮುಖ್ಯಕ್ಕೆ ನಾವು ಹೊಂದೋನು ಅವ್ರ ಜೊತೆಯಾಗಿ ಅಂತಂದು ಬಂದೇವು ಸರ್.
ಏನೆಲ್ಲ ಭಜನೆ ಹಾಡ್ತಾ ಇದ್ರಿ, ಯಾವೆಲ್ಲ ಹಾಡು ಹಾಡ್ತಾ ಇದ್ರಿ ಅಂತ?
ಹಾಡ್ತೇವೆ ರೀ. ಶರಣ ಬಸಪ್ಪನ ಮ್ಯಾಗ ಹಾಡ್ತಾರೆ, ಶಿಶುನಾಳ ಇವ್ರ ಮ್ಯಾಗ ಹಾಡ್ತಾರೆ, ಉಳವಿ ಚನ್ನ ಬಸವೇಶ್ವರ ಮ್ಯಾಗ ಹಾಡ್ತಾರೆ. ಇವು ಎಲ್ಲ ಭಾಳ ಹತ್ತಾರು ಪದ ಕಲ್ತಾರೆ ಸರ್. ಇನ್ನು ಕಲಿಬೇಕನ್ನೋ ಆಸೆನೂ ಐತೆ ಸರ್.
ಇದಿಷ್ಟು ಆ ಗದಗ್ನಿಂದ ಬಂದಂಥ ಭಕ್ತರ ಮಾತಾಗಿರುವಂಥದ್ದು. ಅಂದರೆ ಅಪ್ಪ ಅವರ ದರ್ಶನ ಮಾಡಬೇಕು ಅನ್ನುವಂಥ ಒಂದು ಆಸೆ ಇತ್ತು, ಆದರೆ ನಿನ್ನೆ ಬರೋಕ್ಕಾಗಲಿಲ್ಲ. ಇವತ್ತು ಬಂದು ಅವರಿಗೆ ಭಜನೆ ಮೂಲಕ ನಮನವನ್ನು ಸಲ್ಲಿಸ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi. ಮಹಾನ್ ದಾಸೋಹಿ ಶರಣಬಸವೇಶ್ವರ ಸಂಸ್ಥಾನದ 8ನೇ ಪೀಠಾಧಿಪತಿ ಶರಣಬಸಪ್ಪ ಅಪ್ಪ ಲಿಂಗೈಕ್ಯರಾದಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಭಕ್ತರು ಇವತ್ತಿಗೂ ಕೂಡ ದೇವಸ್ಥಾನಕ್ಕೆ ಹರಿದು ಬರ್ತಾ ಇರುವಂಥದ್ದು. ಶರಣಬಸಪ್ಪ ಅಪ್ಪ ಅವರ ಏನು ಗದ್ದುಗೆಯನ್ನು ದರ್ಶನ ಪಡೆಯೋದಕ್ಕೆ ಮುಂದಾಗಿರುವಂಥದ್ದು. ನನ್ನ ಹಿಂಭಾಗದಲ್ಲಿ ಇರುವಂಥದ್ದು ಗದಗ್ನಿಂದ ಬಂದಿರುವಂಥ ಒಂದಷ್ಟು ಭಕ್ತರು ಕೂಡ ಇರುವಂಥದ್ದು. ಭಜನಾ ಮಂಡಳಿಯ ಜೊತೆಗೆ ಗದಗ್ ಜಿಲ್ಲೆಯ ದುರ್ಗಾದೇವಿಯ ಭಜನಾ ಮಂಡಳಿ ತಂಡ ಏನಿದೆ, ಆ ಒಂದು ತಂಡ ಬಂದು ಇವತ್ತು ಶರಣಬಸವೇಶ್ವರರ ದರ್ಶನ ಮಾಡಿ ಅದಾದ ಬಳಿಕ ಶರಣಬಸಪ್ಪ ಅಪ್ಪ ಗದ್ದುಗೆಯ ಮುಂಭಾಗದಲ್ಲಿ ಭಜನೆ ಮಾಡುವಂಥ ಕೆಲಸ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಅವರ ಜೊತೆಗೆ ಓರ್ವ ಬಾಲಕ ಕೂಡ ಬಂದಿರುವಂಥದ್ದು. ಆತ ಕೂಡ ಏನು ಕೈಯಲ್ಲಿ ಶರಣಬಸವೇಶ್ವರರ ಫೋಟೋವನ್ನು ಹಿಡ್ಕೊಂಡು ನಿಂತಿರುವಂಥದ್ದು. ನೇರವಾಗಿ ನಾನು ಅವರನ್ನ ಮಾತಾಡಿಸುವಂಥ ಕೆಲಸಕ್ಕೆ ಮುಂದಾಗ್ತೀನಿ. ಸರ್, ಎಲ್ಲಿಂದ ಬಂದಿರುವಂಥದ್ದು ತಾವು, ಏನಕ್ಕೆ ಬಂದಿರುವಂಥದ್ದು ಈಗ?
ಸರ್, ನಾವು ಇವಾಗ ಗದಗ ಜಿಲ್ಲಾ ಮುಳಗುಂದ ಗ್ರಾಮದಿಂದ ಬಂದಿರ್ತೇವೆ. ಅಂಬೇಡ್ಕರ್ ನಗರ ದುರ್ಗಾದೇವಿ ಭಜನಾ ಸಂಘದ ವತಿಯಿಂದ ನಾವು ಬರ್ಬೇಕಂತ ಹಮ್ಮಿಕೊಂಡಿದ್ವಿ. ನಿನ್ನೆ ಬರೋಕ್ಕಾಗಲಿಲ್ಲ, ಯಾಕಂದರೆ ನಮಗೆ ಹೋಗಿ ಬರೋಕ್ಕೆ ಒಂದು ದಿನ ಬೇಕಾಗತ್ತೆ. ಆದ ಕಾರಣ ನಾವೆಲ್ಲರೂ ಮತ್ತು ನಮ್ಮ ಬಡವ ಕುಟುಂಬ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗಿರ್ತಾರೆ. ಆದ ಕಾರಣ ದಡ ನಾವು ಎಲ್ಲರೂ ಕೂಡ್ಕೊಂಡು ಬರೋಕ್ಕಾಗಲಿಲ್ಲ. ಇವತ್ತಾದರೂ ನಮ್ಮ ಅಜ್ಜವ್ರಿಗೆ ಒಂದು ಸ್ವಲ್ಪ ನಮ್ಮ ಭಕ್ತಿ ಭಾವನೆ ಅವ್ರಿಗೆ ತಿಳಿಸ್ಕೊಂಡು ಅವ್ರಿಗೆ ಅವ್ರ ಮೂಲಕ ಒಂದು ಶ್ರದ್ಧೆಯನ್ನು ಪಡ್ಕೊಂಡು ಅವ್ರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕಂತ ನಾವು ಭಜನೆ ತೊಗೊಂಡು ಅಲ್ಲಿದ್ದರೆ ಇಲ್ಲಿವರೆಗೆ ಬಂದಿರ್ತೇವೆ ಸರ್.
ಹೆಂಗೆ ಬಂದ್ರಿ ಸರ್ ಈಗ?
ಇವಾಗ ನಾವು ಒಂದು ಗಾಡಿ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮಲ್ಲೇ ಇರೋಂಥದ್ದು ಒಂದು ಗಾಡಿಗಳಿದ್ದಾವೆ. ಆ ಗಾಡಿ ತೊಗೊಂಡು ಎಲ್ಲರೂ ನಾವು ಸಂಘದ ವತಿಲಿ ಇದ್ದರೆ ಆಯಿತು, ಅವ್ರವ್ರ ವೈಯಕ್ತಿಕ ಆಯಿತು, ಅವ್ರವ್ರ ದುಡ್ಡು ಖರ್ಚು ಮಾಡಿಕೊಂಡು ಬಂದು ಒಂದು ಅಜ್ಜನ ಸೇವೆ ಮಾಡ್ಕೊಂಡು ಹೋಗ್ಬೇಕು. ಇಲ್ಲೇ ಬಂದು ಒಂದಿಷ್ಟು ಪದಗಳನ್ನು ಹಾಡಿ ಹೋಗಿ ಒಂದು ನಮಗೆ ಶಾಂತಿ ಸಿಗ್ತೈತೆ ಅನ್ನೋ ಒಂದು ಉದ್ದೇಶದಿಂದ ನಾವು ಇಲ್ಲಿ ಬಂದಿರ್ತೀವಿ. ಪ್ರತಿ ವರ್ಷವೂ ನಾವು ಎಲ್ಲೆಲ್ಲೋ ಹೋಗ್ತಾ ಇರ್ತೀವಿ, ಬಟ್ ಈ ವರ್ಷ ಇಲ್ಲಿ ಬಂದಿರೋದು. ಆದ ಕಾರಣ ಇದು ನಮ್ಗೆ ದುಃಖದಕರ ಸಂಗತಿ ಆಗಿಬಿಡ್ತು. ನಿನ್ನೆ ಬರಬೇಕಾಗಿತ್ತು, ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಬಂದು ನಾವು ಅವ್ರಿಗೆ ಶಾಂತಿಯನ್ನು ಅರ್ಪಿಸಿಕೊಂಡು ಅವ್ರ ನೆಮ್ಮದಿಯನ್ನು ನಾವು ತಗೊಂಡು ನಮ್ಮ ಸುಖ ದುಃಖಗಳನ್ನು ಅವ್ರ ಮುಂದೆ ನಮ್ಮ ಭಜನೆ ಸಂಘದ ವತಿಯಿಂದ ಹಂಚಿಕೊಂಡು ಹೋಗ್ಬೇಕಂತಂದು ಶಾಂತಿ ಕೋರ್ಬೇಕಂತಂದು ನಾವು ಬಂದಿರೋದು ಸರ್.
ಮತ್ತೊಬ್ಬರು ಕೂಡ ಇದ್ದಾರೆ, ಅವರನ್ನು ಮಾತಾಡ್ತೀನಿ. ಸರ್, ಈಗ ನಿನ್ನೆ ದರ್ಶನಕ್ಕೆ ಬರ್ಬೇಕಂತ ಅಂದ್ಕೊಂಡ್ರೆ ಆಗಿರ್ಲಿಲ್ವಾ, ಹೇಗೆ ಅಂತೇಳಿ?
ಸರ್, ಅದು ನಮ್ಗೆ ಆ್ಯಕ್ಚುಲಿ ರೆಡಿಯಾಗಿ ಎಲ್ಲ ರೆಡಿ ಆಗಿದ್ವಿ ಸರ್. ಅದು ಬೇರೆ ಕಾರಣ ಅಲ್ಲಿ ಒಂದು ಸ್ವಲ್ಪ ಇದಕ್ಕೆ ಮಠಕ್ಕೆ ಹೋಗಿದ್ವಿ ಸರ್. ಆ ಮಠಕ್ಕೆ ಹೋಗಿ ಕಾರಣಕ್ಕಾಗಿ ನಾವು ಬರಲಿಲ್ಲ. ಸೊ ಅಜ್ಜಾರು ಆಶೀರ್ವಾದ ತೊಗೋಬೇಕಂತ ಭಾಳ ಹೆಮ್ಮೆ ಐತೆ ಸರ್. ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಗುರುವಾರ ಬರ್ಲಿಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು. ಅದು ತಪ್ಪು ಹೋಗ್ಬಿಡ್ತು. ಇಲ್ಲಾಂದ್ರೆ ಅಜ್ಜಾರು ನಮ್ಗೆ ಅದು ಸಿಗ್ತಿತ್ತು ಸರ್, ಅವ್ರು ಲಿಂಗೈಕ್ಯರಾಗಿದ್ದು ಸಿಗ್ತಿತ್ತು ನಮ್ಗೆ. ಸೊ ಯಾವಾಗೂ ಅಂದ್ಕೊಂಡಿದ್ವಿ ಸರ್ ನಾವು ಬರ್ಬೇಕಂತೇಳಿ. ಅದೆಲ್ಲೆಲ್ಲಿ ಹೋಗಿ ಬಂದ್ವಿ, ಇಲ್ಲಿ ಅಜ್ಜಾರ ಆಶೀರ್ವಾದ ಪಡ್ಕೋಬೇಕಂತಿತ್ತು. ಅದೆಷ್ಟೋ ತ್ರಾಸಾಗಲಿ ಬಂದೀವಿ ಸರ್. ಅಜ್ಜರ ಆಶೀರ್ವಾದ ಪಡ್ಕೊಂಡು ಹೋಗ್ಲಿಕ್ಕೆ ಬಂದಿದ್ವಿ. ಗದಗ ಜಿಲ್ಲಾ ಮುಳುಗುಂದ ಗ್ರಾಮ.
ಅಲ್ಲ, ಮೊದಲೇನಾದರೂ ಬಂದಿದ್ರಾ ನೀವು ಇಲ್ಲಿಗೆ?
ಮೊದಲು ಇದೇ ಫಸ್ಟ್ ಟೈಮ್ ಸರ್, ಇದೇ ಫಸ್ಟ್ ಟೈಮ್ ಸರ್ ಬಂದಿದ್ದು. ಉಳ್ವಿ ಅಲ್ಲಿ ಆ ಕಡೆ ಧರ್ಮಸ್ಥಳ ಎಲ್ಲ ಹೋಗಿದ್ವಿ ಸರ್, ಇಲ್ಲಿ ಬಂದಿದ್ದಿಲ್ಲ. ಇದೇ ಫಸ್ಟ್ ಟೈಮ್ ಸರ್ ಬಂದಿದ್ದು. ಈಗ ನಿನ್ನೆ ಬಂದಿದ್ರೆ ಅಜ್ಜಾರು ನಮ್ಗೆ ಲಿಂಗೈಕ್ಯರಾಗಿದ್ದು ಅದು ಅವಕಾಶ ನಮ್ಗೆ ಸಿಗ್ತಿತ್ತೇನೋ ಅಂತ ನಮ್ಗೆ ಅನ್ಸತ್ತೆ ಸರ್.
ಮತ್ತೊಬ್ರು ಏನು ಹೇಳ್ತೀರಿ ಈಗ ಶರಣಬಸಪ್ಪ ಅಪ್ಪವ್ರ ಬಗ್ಗೆ?
ಸರ್, ಏನಂಗೆ ಮಾತಾಡೋಕ್ಕಾಗಲ್ಲ ಸರ್. ಹ್ಞೂ.
ಮತ್ತೊಬ್ರು ಇದ್ದಾರೆ, ಸೊ ಅವರನ್ನು ಮಾತಾಡಿಸ್ತೀನಿ. ಸರ್, ಈಗ ತಾವು ಕೂಡ ಗದಗಿನ ಬಂದಿರಿ, ಈ ಶರಣಬಸಪ್ಪ ಅಪ್ಪವ್ರ ಬಗ್ಗೆ ಕೂಡ ಏನು ಹೇಳ್ತೀರಿ ಅಂತ?
ನೋಡಿ ಸರ, ನಿನ್ನೆ ಬರ್ಬೇಕಂತ ನಾವು ಎಲ್ಲರೂ ನಮ್ಮ ಸಂಘ ವತಿಲಿದ್ದ ಹುಡ್ರು ಭಾಳ ದುಃಖದ ಸಮಸ್ಯೆಲಿದ್ದ ಇದಾತು. ಇದನ್ನು ತಿಳ್ಕೊಂಡು ನಾವು ಅಪ್ಪರ ಲಿಂಗದೊಳಗೆ ಆಗ್ಯಾರ ಅನ್ನೋದು ತಿಳ್ಕೊಂಡು ಎಲ್ಲರೂ ನಮ್ಮ ಹುಡುಗರು ಆತು, ನಾವು ಆತು, ನನ್ನ ಗುಲ್ಬರ್ಗ ಕ್ಷೇತ್ರದ ಜನತೆ ಆತು, ಭಾಳ ದುಃಖದ ಸಮಸ್ಯೆ ಒಳಗೆ ಇದನ್ನು ಮಾಡಿದರು. ಆದರೂ ನಾವು ಬರ್ಬೇಕಂತ ಎಷ್ಟೋ ಪ್ರಯತ್ನ ಮಾಡಿದ್ವಿ. ಮೊನ್ನೆ ರಾತ್ರಿನ ಬಿಡ್ಬೇಕಂತ ಮಾಡಿದ್ವಿ. ಕಾರಣಾಂತರ ಮಳೆ ಕಾರಣಾಂತರದಿಂದ ನಮಗೆ ಗಾಡಿಂದು ಒಂದು ಸ್ವಲ್ಪ ಇದಾಗಲಿಲ್ಲ, ಅನುಕೂಲತೆ ಆಗಲಿಲ್ಲ. ಹಾಗಾಗಿ ಮತ್ತೆ ಇಲ್ಲ, ನಾಳೆ ಬೆಳಿಗ್ಗೆರ ಹೋಗಿ ಮುಟ್ಟೋಣ ಅಂತಂದು ನಿನ್ನೆ ನನ್ನ ಯುವಕ ಮಂಡಳ ಸಂಘನವರು ಎಲ್ಲರೂ ಹೇಳಿದರು. ಆ ಸಂಬಂಧ ಹಂಗೆ ನಡಿಪ ಶ್ರದ್ಧಾಂಜಲಿ ಕಾರ್ಯಕ್ರಮನ ಮಾಡ್ಕೊಂಬರೋನು, ಅವ್ರಿಗೆ ಮುಖ್ಯಕ್ಕೆ ನಾವು ಹೊಂದೋನು ಅವ್ರ ಜೊತೆಯಾಗಿ ಅಂತಂದು ಬಂದೇವು ಸರ್.
ಏನೆಲ್ಲ ಭಜನೆ ಹಾಡ್ತಾ ಇದ್ರಿ, ಯಾವೆಲ್ಲ ಹಾಡು ಹಾಡ್ತಾ ಇದ್ರಿ ಅಂತ?
ಹಾಡ್ತೇವೆ ರೀ. ಶರಣ ಬಸಪ್ಪನ ಮ್ಯಾಗ ಹಾಡ್ತಾರೆ, ಶಿಶುನಾಳ ಇವ್ರ ಮ್ಯಾಗ ಹಾಡ್ತಾರೆ, ಉಳವಿ ಚನ್ನ ಬಸವೇಶ್ವರ ಮ್ಯಾಗ ಹಾಡ್ತಾರೆ. ಇವು ಎಲ್ಲ ಭಾಳ ಹತ್ತಾರು ಪದ ಕಲ್ತಾರೆ ಸರ್. ಇನ್ನು ಕಲಿಬೇಕನ್ನೋ ಆಸೆನೂ ಐತೆ ಸರ್.
ಇದಿಷ್ಟು ಆ ಗದಗ್ನಿಂದ ಬಂದಂಥ ಭಕ್ತರ ಮಾತಾಗಿರುವಂಥದ್ದು. ಅಂದರೆ ಅಪ್ಪ ಅವರ ದರ್ಶನ ಮಾಡಬೇಕು ಅನ್ನುವಂಥ ಒಂದು ಆಸೆ ಇತ್ತು, ಆದರೆ ನಿನ್ನೆ ಬರೋಕ್ಕಾಗಲಿಲ್ಲ. ಇವತ್ತು ಬಂದು ಅವರಿಗೆ ಭಜನೆ ಮೂಲಕ ನಮನವನ್ನು ಸಲ್ಲಿಸ್ತಾ ಇದ್ದೇವೆ ಅನ್ನುವಂಥ ಮಾತನ್ನು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಕುಮಾರ್ ಜೊತೆ ಓಂ ಪ್ರಕಾಶ್ ಮುನ್ನೂರ್, republic Kannada, Kalaburagi.